ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 16ನೇ ಅಧ್ಯಾಯದಲ್ಲಿ ದೈವಿ ಸಂಪತ್ತುಗಳನ್ನು ಕೃಷ್ಣ ನಿರೂಪಿಸ್ತಾ ಇದ್ದಾನೆ. ಸ್ವಾಧ್ಯಾಯ, ಸ್ವಾಧ್ಯಾಯ ಮತ್ತೊಂದು ಯಜ್ಞ ಯಾವುದು ಅಂದರೆ ಸ್ವಾಧ್ಯಾಯ. ಸ್ವಾಧ್ಯಾಯ ಅಂದರೆ ಏನು? ವೇದಾಧ್ಯಯನ. ವೇದಾಧ್ಯಯನ ಅಧ್ಯಯನಕ್ಕೆ ಸ್ವಾಧ್ಯಾಯ ಅಂತಾರೆ. ಸ್ವಾಧ್ಯಾಯ ಜಗತ್ತಿನಲ್ಲಿ ಎಲ್ಲ ವಿದ್ಯೆಗಳಲ್ಲಿಯೂ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ವಿದ್ಯೆ ಯಾವುದು? ಇವತ್ತು ನಮ್ಮ ಲೆಕ್ಕಾಚಾರ ಬೇರೆ. ಇವತ್ತು ಶ್ರೇಷ್ಠವಾದ ವಿದ್ಯೆ ಯಾವುದು ಅಂದರೆ ನಾವು ಬೇರೆ ಹೇಳ್ತೇವೆ. ಆದರೆ ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ ವಾದಃ ಪ್ರವಹತಾಮಹಂ ಅಂತ ಗೀತೆಯಲ್ಲಿ ಬಂದಿದೆ. ಇದು ಹಿಂದೆ ಕೃಷ್ಣ ಬ್ರಹ್ಮವಿದ್ಯೆಯೇ ಶ್ರೇಷ್ಠ ಅಂತ ಹೇಳಿದ್ದಾನೆ. ಈ ಬ್ರಹ್ಮವಿದ್ಯೆಯನ್ನು ವೇದ ಉಪನಿಷತ್ತುಗಳು ಉಪದೇಶಿಸ್ತಾ ಇವೆ. ಇಂತಹ ಸ್ವಾಧ್ಯಾಯವನ್ನು ಯಾವತ್ತೂ ಮಾಡಬೇಕು ಅಂತ. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮತಿತವ್ಯಂ ಅಂತ ಹೇಳುತ್ತೆ. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮತಿತವ್ಯಂ. ಸ್ವಾಧ್ಯಾಯ ಪ್ರವಚನಗಳನ್ನು ಯಾವತ್ತೂ ನಾವು ಬಿಡಬಾರ್ದು ಅಂತ. ಸ್ವಾಧ್ಯಾಯಾನ್ಮಾ ಪ್ರಮದಃ, ಸ್ವಾಧ್ಯಾಯವನ್ನು ಯಾವತ್ತೂ ಬಿಡಬೇಡ ಅಂತ ಹೇಳುತ್ತೆ. ಇಂತಹ ಸ್ವಾಧ್ಯಾಯ ಪ್ರತಿನಿತ್ಯ ನಿರಂತರ ಅಧ್ಯಯನ ಮಾಡ್ತಾ ಇರಬೇಕು.
ಇದು ಸ್ವಾಧ್ಯಾಯ. ಇನ್ನು ತಪಸ್ಸು. ತಪಸ್ಸು ಅಂದರೆ ಏನು? ತಪಃ ಬ್ರಹ್ಮಚರ್ಯಾದಿ, ಬ್ರಹ್ಮಚರ್ಯ ಮೊದಲಾದವುಗಳು. ತಪಃ ಬ್ರಹ್ಮಚರ್ಯಾದಿ ಅಂತ ವಿವೃತಿಯಲ್ಲಿ ರಾಯರು ವಿವರಿಸ್ತಾರೆ. ಬ್ರಹ್ಮಚರ್ಯ ಮೊದಲಾದವು. ಈ ತಪಸ್ಸು ಅಂದರೆ ನಾವು ಧ್ಯಾನ ಮಾಡಬೇಕಾದರೆ ಧ್ಯೇಯವಾದ ವಸ್ತುವನ್ನು ಬಿಟ್ಟು ಬೇರೆ ಯಾವ ವಸ್ತುವನ್ನು ಕೂಡ ಚಿಂತಿಸಬಾರದು. ಧ್ಯೇಯ ವಸ್ತುವಿನ ಹೊರತು ಬೇರಾವುದನ್ನು ಸ್ಮರಿಸದ ತದೇಕ ನಿಷ್ಠೆ, ಅದು ತಪಸ್ಸು. ಯಾವುದೋ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾವು ಹಗಲಿರುಳು ಶ್ರಮಿಸ್ತೇವೆ. ತಪಸ್ಸು ಕೂಡ ಹಾಗೆ, ಇದಕ್ಕೊಂದು ಉದ್ದೇಶ ಇದೆ, ಇದಕ್ಕೋಸ್ಕರವಾಗಿ ನಿರಂತರ ಶ್ರಮಿಸಬೇಕು. ಮತ್ತು ಈ ತಪಸ್ಸಿನ ಹಿನ್ನೆಲೆಯಲ್ಲಿ ದೃಢವಾದ ಸಂಕಲ್ಪ ಇರಬೇಕು, ಕಾರ್ಯತತ್ಪರತೆ ಇರಬೇಕು. ನಾವು ಯಾವುದೇ ಕಾರ್ಯವನ್ನು ಮಾಡಬೇಕಾದ ದೃಢ ಸಂಕಲ್ಪ, ನಿರ್ಮಲವಾದ ದೃಢ ಸಂಕಲ್ಪ. ನಮ್ಮ ಸಂಕಲ್ಪ ಹೇಗಿರಬೇಕು ಅಂತ ರಾಘವೇಂದ್ರ ಗುರು ಸಾರ್ವಭೌಮರು ಪ್ರಾತಃ ಸಂಕಲ್ಪ ಗದ್ದೆ ಹೇಳ್ತಾರೆ. ಅದನ್ನು ಸಂಪೂರ್ಣವಾಗಿ ಅನುಸಂಧಾನ ಮಾಡಿಕೊಳ್ಬೇಕು. ಅದು ನಿರ್ಮಲವಾದ ದೃಢ ಸಂಕಲ್ಪ ಅಂದರೆ ಅದು. ಮತ್ತು ಕಾರ್ಯತತ್ಪರತೆ, ಯಾವುದೇ ಪ್ರಲೋಭನೆಗೆ ಒಳಗಾಗಬಾರದು. ಯಾವುದೇ ಪ್ರಲೋಭನೆಗೆ ಒಳಗಾಗಿ ನಮ್ಮ ಕಾರ್ಯ ನಾವು ಬಿಡಬಾರದು. ಯಮನ ಬಳಿಗೆ ಹೋಗ್ತಾನೆ ನಚಿಕೇತ. ನಚಿಕೇತ ಹೋಗಿ ಅಧ್ಯಾತ್ಮ ವಿದ್ಯೆಯನ್ನು ಬೋಧಿಸಬೇಕು ಅಂತ ಕೇಳ್ಕೊಳ್ತಾನೆ. ಆದರೆ ಯಮ ಅವನಿಗೆ ನಾನಾ ಪ್ರಲೋಭನೆಗಳಿಂದ ಮಾಡ್ತಾನೆ. ನಿನಗೆ ಆ ವರ ಕೊಡ್ತೇನೆ, ಈ ವರ ಕೊಡ್ತೇನೆ, ಅದು ಬೇಕಾ ಇದು ಬೇಕಾ ಅಂತೆಲ್ಲ. ಆದರೆ ಯಾವ ಪ್ರಲೋಭನೆಗೂ ನಚಿಕೇತ ಒಳಗಾಗುವುದಿಲ್ಲ. ಅವ ಯಾವ ಉದ್ದೇಶ ಇಟ್ಕೊಂಡು ಹೊರಟಿದ್ದಾನೆ ಅದರ ಬಗ್ಗೆ ಒಂದು ನಿರ್ಮಲವಾದ ದೃಢ ಸಂಕಲ್ಪ ಇದೆ, ಆ ಒಂದು ಕಾರ್ಯತತ್ಪರತೆ ಇದೆ. ಅದನ್ನು ಬಿಟ್ಟು ಬೇರೆ ಯಾವುದನ್ನು ಕೂಡ ಅವನು ಚಿಂತಿಸಲಾರ. ಅದು ನಿಜವಾದ ತಪಸ್ಸು. ಯಾವುದೇ ಪ್ರಲೋಭನೆಗೆ ಒಳಗಾಗದೆ ನಮ್ಮ ಶರೀರ ಮನಸ್ಸುಗಳಿಗೆ ಆ ತಪಸ್ಸಿನ ಸಂಸ್ಕಾರ ಕೊಡಬೇಕು. ನಾವು ಏನು ಮಾಡ್ತೀವಿ ಅಂದರೆ ಈ ಶರೀರವನ್ನು ಚೆನ್ನಾಗಿ ಪೋಷಣೆ ಮಾಡುತ್ತೇವೆ, ಕಷ್ಟಪಡಲಿಕ್ಕೆ ತಯಾರಿಲ್ಲ. ಕಷ್ಟಪಡೋದೇ ತಪಸ್ಸು ಅಂತ ಹೇಳಿ ಭಾರಿ ದೊಡ್ಡ ತಪಸ್ಸು ಮಾಡಿದೆ ಅಂತ ಹೇಳ್ತಾರೆ ನೋಡಿ. ಅಂದರೆ ಬಹಳ ಕಷ್ಟಪಟ್ಟೆ ಅಂತ. ಕಷ್ಟಪಡೋದೇ ತಪಸ್ಸು. ಕಷ್ಟಪಡದೆ ಹೋದರೆ ಯಾವುದೂ ಆಗೋದಿಲ್ಲ. ಸುಮ್ಮನೆ ಕಬ್ಬನ್ನು ನಾಲಿಗೆಯಿಂದ ನೆಕ್ಕಿದರೆ ಆ ಕಬ್ಬಿನ ರಸದ ಸವಿ ನಮಗೆ ಗೊತ್ತಾಗೋದಿಲ್ಲ. ಆ ಕಬ್ಬನ್ನು ಸರಿಯಾಗಿ ಹಿಂಡಿದಾಗಲೇ ಅದರ ಮಧುರವಾಗಿರತಕ್ಕಂತಹ ಸವಿ ದೊರೆಯುವ ಹಾಗೆ ನಮ್ಮ ಶರೀರ ಮನಸ್ಸುಗಳಿಗೆ ಆ ತಪಸ್ಸಿನ ಸಂಸ್ಕಾರ ಬೇಕು. ನಿಷಿದ್ಧವಾದ ಕರ್ಮಗಳಲ್ಲಿ ಮನಸ್ಸನ್ನು ಇಡಬಾರದು, ಮಹಾತ್ಮರ ನಿಂದೆಯನ್ನು ಮಾಡಬಾರದು. ಇವೆಲ್ಲ ತಪಸ್ಸುಗಳು. ಮಹಾತ್ಮರನ್ನು ನಿಂದೆ ಮಾಡೋದು ಇರದೇ ಇರದೇ ಒಂದು ತಪಸ್ಸು. ದಕ್ಷ ಪ್ರಜಾಪತಿ ಮಹಾತ್ಮರ ನಿಂದೆ ಮಾಡಿ ತನ್ನ ಪ್ರಾಣವನ್ನೇ ಕಳೆದುಕೊಂಡ ಕಥೆಯನ್ನು ನಾವು ಭಾಗವತದಲ್ಲಿ ಕೇಳ್ತೇವೆ. ಯಾವತ್ತೂ ಈ ಮಹಾತ್ಮರ ನಿಂದೆ ಮಾಡಬಾರ್ದು, ಅಂತಹ ನಿಂದನೆಯ ಮಾತನ್ನು ಕೇಳಬಾರದು ಅಂತ ಭಾಗವತದ 4ನೇ ಸ್ಕಂದದಲ್ಲಿ ಸತೀದೇವಿ ಹೇಳ್ತಕ್ಕಂತಹ ಮಾತು. ಕರ್ಣೌ ಪಿಧಾಯ ನಿರಯಾದ್ಯ ಅದ ಕಲ್ಪ ಈಶೆ ಧರ್ಮಾವಿಶರ್ಯ ಘೃಣಿಭಿಃ ನೃಭಿರಸ್ಯಮಾನೆ ಛಿಂದ್ಯಾತ್ ಪ್ರಸಹ್ಯ ರುಶತಿ ಮಸತಾಂ ಪ್ರಭುಶ್ಚೇತ್ ಜಿಹ್ವಾನ್ ಅಸೂನಪಿ ತಥೋ ವಿಸೃಜೇತ್ ಸಧರ್ಮ ಅಂತ ಹೇಳ್ತಾಳೆ ಸತಿ. ಅವಳು ತನ್ನ ಪತಿಯಾಗಿರತಕ್ಕಂತಹ ಶಿವನನ್ನು ದಕ್ಷ ಪ್ರಜಾಪತಿ ನಿಂದಿಸ್ತಾ ಇರೋದನ್ನು ಕೇಳಲಿಕ್ಕಾಗದೆ ಅವಳು ಯೋಗಾಗ್ನಿಯಿಂದ ತನ್ನ ಆತ್ಮಾಹುತಿಯನ್ನು ಮಾಡಿಕೊಳ್ತಾಳೆ. ಆಗ ಹೇಳ್ತಕ್ಕಂತಹ ಮಾತು, ಈ ರಹೂಗಣ ರಾಜ ಭರತನನ್ನು ಕುರಿತು ಇದೇ ಮಾತನ್ನು ಹೇಳ್ತಾನೆ, ಮಹಾತ್ಮರ ನಿಂದೆ ಯಾವತ್ತೂ ಮಾಡಬಾರದು ಅಂತ. ನಾಹಂ ವಿಶಂಕೆ ಸುರರಾಜ ವಜ್ರಾತ್ ಅತ್ರಕ್ಷಶೂಲಾನ್ನ ಯಮಸ್ಯ ದಂಡಾತ್ ನಾಗ್ನರ್ಕ ಸೇವಾದಿನ ವಿತ್ತಪಾಸ್ತ್ರಾತ್ ಶಂಕೆ ವೃಷಂ ಬ್ರಹ್ಮ ಕುಲಾವಮಾನನಾತ್. ನನಗೆ ಯಾವುದ್ರ ಭಯ ಇಲ್ಲ, ನನಗೆ ವಜ್ರಾಯುಧ ಭಯ ಇಲ್ಲ, ತ್ರಿಶೂಲದ ಭಯ ಇಲ್ಲ, ಯಮನ ದಂಡದ ಭಯ ಇಲ್ಲ, ಅಗ್ನಿ ಸೂರ್ಯರ ಭಯ ಇಲ್ಲ, ಗಾಳಿಯ ಭಯ ಇಲ್ಲ. ನಾನು ಒಂದಕ್ಕೆ ಭಯಪಡ್ತೇನೆ, ಒಂದಕ್ಕೆ ನಾನು ಹೆದರ್ತೇನೆ, ಯಾವುದಂದರೆ ಬ್ರಹ್ಮಕುಲಾವಮಾನನಾಥ್ ಅಂತ ಹೇಳ್ತಾನೆ. ಬ್ರಾಹ್ಮಣ ಬ್ರಹ್ಮಜ್ಞಾನಿಯನ್ನು ಅವಮಾನಿಸೋದು ಉಂಟಲ್ವಾ, ಅದರಿಂದ ನನಗೆ ಭಯ ಆಗತ್ತೆ ಅಂತ ಹೇಳ್ತಾನೆ. ಅಂದರೆ ಮಹಾತ್ಮರ ನಿಂದೆಯನ್ನು ಯಾವತ್ತೂ ಮಾಡಬಾರ್ದು. ಆ ಮಹಾತ್ಮರ ನಿಂದೆ ಅದು ಬಹಳ ಪಾಪವನ್ನುಂಟು ಮಾಡುವಂಥದ್ದು. ಆದ್ದರಿಂದ ಮಹಾತ್ಮರ ನಿಂದೆಯನ್ನು ಮಾಡದೇ ಇರೋದು ಕೂಡ ತಪಸ್ಸು ಅಂತ ಭಾಗವತ ಹೇಳುತ್ತೆ. ಹೀಗೆ ಜೀವನದಲ್ಲಿ ನಾವು ಧ್ಯೇಯ ವಸ್ತುವನ್ನು ಹೊರತುಪಡಿಸಿ ಬೇರೆ ಯಾವುದನ್ನು ಸ್ಮರಿಸದೆ ತದೇಕ ನಿಷ್ಠೆ. ಪ್ರಹ್ಲಾದರಾಜರಲ್ಲಿ ಅದಿತ್ತು. ಹಿರಣ್ಯಕಶಿಪು ಎಷ್ಟು ಗದರಿದ ಬೆದರಿಸಿದ, ಆದರೂ ಕೂಡ ಅವರು ಯಾವತ್ತೂ ತನ್ನ ಧ್ಯೇಯ ವಸ್ತುವಿನ ವಿನ ಆ ಹರಿಯನ್ನು ಹೊರತು ಪಡಿಸಿ ಬೇರೆ ಯಾವುದನ್ನು ಕೂಡ ಸ್ಮರಿಸಲಿಲ್ಲ. ಅಂತಹ ಒಂದು ಏಕನಿಷ್ಠೆ ಅದನ್ನು ನಾವು ಪ್ರಹ್ಲಾದರಾಜರಲ್ಲಿ ಕಾಣ್ತೇವೆ. ಹೀಗೆ ಇದೆಲ್ಲ ತಪಸ್ಸು. ನಾನಾ ಜನಸ್ಯ ಶುಶ್ರೂಷಾ ಕರ್ತವ್ಯ ಕರವನ್ಮಿತೇ ಎಂಬುದಾಗಿ ಏನು ಉಪನಿಷತ್ತು ಹೇಳುತ್ತೆ. ಜನಸೇವೆಗೋಸ್ಕರವಾಗಿ ತನ್ನನ್ನು ತಾನು ಅರ್ಪಿಸಿಕೊಳ್ಳುವಂಥದ್ದು, ಅದನ್ನು ತಪಸ್ಸು ಅಂತ ಹೇಳ್ತಾರೆ. ಇದೇ ಮುಂದೆ ಭಗವದ್ಗೀತೆ ಬರುತ್ತೆ, ಅಫಲಾಕಾಂಕ್ಷಿಭಿರ್ಯುಕ್ತೈ ಸಾತ್ವಿಕಂ ಪರಿಚಕ್ಷತೆ. ಯಾವ ಫಲಾಪೇಕ್ಷೆ ಇಲ್ಲದೆ ಜನರಿಗಾಗಿ ತನ್ನನ್ನು ಅರ್ಪಿಸಿಕೊಳ್ಳುವುದು, ಇದು ಸಾತ್ವಿಕವಾಗಿರತಕ್ಕಂತಹ ತಪಸ್ಸು ಎಂಬುದಾಗಿ ಕೃಷ್ಣ ಮುಂದೆ 17ನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಇಂತಹ ತಪಸ್ಸನ್ನು ಮಾಡಿದವರು ರಾಘವೇಂದ್ರ ಗುರು ಸಾರ್ವಭೌಮರು. 50 ವರ್ಷಗಳ ಕಾಲ ಸಂಸ್ಥಾನವನ್ನು ಆಳ್ತಾ, ನಿತ್ಯ ಭಗವಂತನ ಸೇವೆಯನ್ನು ಮಾಡ್ತಾ, ಲೋಕೋಪಕಾರವನ್ನು ಮಾಡ್ತಾ, ಯಾವ ಫಲಾಪೇಕ್ಷೆ ಇಲ್ಲದೆ ಇವತ್ತಿಗೂ ಕೂಡ ಬೃಂದಾವನದಲ್ಲಿ ಸನ್ನಿಹಿತರಾಗಿದ್ದು ಭಕ್ತರ ಉದ್ಧಾರಕ್ಕಾಗಿ ಅನುಗ್ರಹ ಮಾಡ್ತಾ ಇದ್ದಾರೆ. ಇದು ತಪಸ್ಸು. ಈ ನಾವು ಯಾವುದೇ ಸಾಧನೆ ಮಾಡಬೇಕಾದರೆ ಮೊದಲು ನಮ್ಮಲ್ಲಿರಬೇಕಾಗಿರುವಂಥದ್ದು ಮಾನಸಿಕ ತಪಸ್ಸು. ಮಾನಸ ತಪಸ್ಸು ಅಂತ ಬರುತ್ತೆ ಮುಂದೆ 18ನೇ ಅಧ್ಯಾಯದಲ್ಲಿ. ಮಾನಸಿಕ ತಪಸ್ಸು ಏನು? ಮಾನಸಿಕ ತಪಸ್ಸು ಅಂದರೆ ಕೃಷ್ಣ ಮುಂದೆ 18ನೇ ಅಧ್ಯಾಯದಲ್ಲಿ ಹೇಳ್ತಾನೆ, ಮನಪ್ರಸಾದ ಸೌಮ್ಯತ್ವಂ ಮೌನಂ ಆತ್ಮವಿನಿಗ್ರಹ ಭಾವ ಸಂಶುದ್ಧಿರಿತ್ಯೇತತ್ ತಪೋ ಮಾನಸ ಮುಚ್ಯತೆ. ಮಾನಸಿಕವಾದ ತಪಸ್ಸು, ಮಾನಸ ತಪಸ್ಸು. ಯಾವುದು ಮಾನಸ ತಪಸ್ಸು ಅಂದರೆ ಮಾನಸಿಕ ನೈರ್ಮಲ್ಯ, ಮನಸ್ಸು ನಿರ್ಮಲವಾಗಿರುವಂಥದ್ದು, ಕ್ರೌರ್ಯ ಇಲ್ಲದೇ ಇರುವಂಥದ್ದು, ಯಾವಾಗಲೂ ಮನನಶೀಲವಾಗಿರುವಂಥದ್ದು, ಯಾವಾಗಲೂ ನಿಯಂತ್ರಣದಲ್ಲಿರ್ತಕ್ಕಂಥದ್ದು, ಸದಾ ಪರಮಾತ್ಮನಲ್ಲಿ ಸದಾ ಇರುವಂಥದ್ದು, ಮತ್ತು ಅಂತಃಕರಣ ಶುದ್ಧಿ, ಇವೆಲ್ಲ ಮಾನಸಿಕ ತಪಸ್ಸು ಅಂತ ಹೇಳ್ತಾನೆ ಕೃಷ್ಣ. ಮನಸ್ಸು ಪ್ರಸನ್ನವಾಗಿರುವುದು, ಅದನ್ನೇ ಮನಪ್ರಸಾದ. ಮನಪ್ರಸಾದ ಸೌಮ್ಯತ್ವಂ ಮೌನಂ ಆತ್ಮವಿನಿಗ್ರಹ. ಮನಪ್ರಸಾದ, ಮನಸ್ಸಿನ ಪ್ರಸನ್ನತೆ. ಏನು ಮನಸ್ಸಿನ ಪ್ರಸನ್ನತೆ? ಅದನ್ನೇ ರಾಯರು ಹೇಳಿದರು ಗೀತಾವಿವೃತ್ತಿಯಲ್ಲಿ, ವಿಷಯೇಶು ಅಪ್ರಯಾಸೇನ ಅಪ್ರವೃತ್ತಿ. ಮನಪ್ರಸಾದ ಅಂದರೆ ವಿಷಯ ಪದಾರ್ಥಗಳಲ್ಲಿ ಪ್ರವೃತ್ತಿ ಮಾಡದೇ ಇರುವುದು, ಬಲಾತ್ಕಾರವಾಗಿ ಅಲ್ಲ, ಅನಾಯಾಸವಾಗಿ ವಿಷಯ ಪದಾರ್ಥ ಕಡೆಗೆ ಮನಸ್ಸು ಹರಿಯದೇ ಇರುವುದು, ಇದೇ ಮನಪ್ರಸಾದ ಅಂತ ಹೇಳ್ತಾರೆ. ವಿಷಯ ಪದಾರ್ಥಗಳಲ್ಲಿ ಪ್ರಯಾಸವಿಲ್ಲದೆಯೇ ಪ್ರವೃತ್ತಿ ಇಲ್ಲದೇ ಇರುವುದು, ಇದು ಮನಪ್ರಸಾದ. ಯಾವತ್ತೂ ಮನುಷ್ಯ ಒಂದು ವಸ್ತುವಿನ ಕಡೆಗೆ ಆಕರ್ಷಿತನಾಗ್ತಾನಂದರೆ ಯಾವುದೊಂದು ಇಚ್ಛೆ ಇರುತ್ತೆ ಅವನಿಗೆ. ಇಚ್ಛೆ ಇಲ್ಲದೆ ವಿಷಯ ಭೋಗ ಕಡೆಗೆ ಅವನು ಆಕರ್ಷಿತನಾಗುವುದಿಲ್ಲ.
ಅನಿವಾರ್ಯವಾದಾಗ ಮಾತ್ರ ವಿಷಯ ಸುಖಗಳನ್ನು ಬಯಸುವಂಥದ್ದು, ಇಲ್ಲದೆ ಹೋದರೆ ವಿಷಯ ಪದಾರ್ಥಗಳಲ್ಲಿ ಪ್ರವೃತ್ತಿಯನ್ನು ಮಾಡಲಿಕ್ಕೆ ಇಲ್ಲ. ಇದಕ್ಕೆ ಮನಪ್ರಸಾದ ಅಂತಾರೆ. ಸೌಮ್ಯತ್ವ ಅಂದರೆ ಕ್ರೂರತೆ ಇಲ್ಲದೇ ಇರುವುದು. ಇದು ಈ ಇನ್ನೊಬ್ಬರಿಗೆ ಯಾವತ್ತೂ ಹಿಂಸೆಯನ್ನು ಮಾಡಬಾರ್ದು, ಅದು ಪಶುಗಳ ಧರ್ಮ. ಮಾನವ ಇದರಿಂದ ಸರ್ವಥಾ ದೂರ ಇರಬೇಕು. ಮನಸ್ಸು ತುಂಬ ಮೃದುವಾಗಿರಬೇಕು ಅಂತ ಅರ್ಥ ಸೌಮ್ಯತ್ವ ಅಂದರೆ. ಮೌನ, ಅದು ಕೂಡ ಮನಸ್ಸಿನ ನೈರ್ಮಲ್ಯದಲ್ಲಿ ಅದು ಒಂದು ಮಾನಸಿಕ ತಪಸ್ಸು ಅಂದರೆ ಮೌನ. ಮೌನ ಅಂದರೆ ಮಾತನಾಡದೇ ಇರುವುದು. ಅವ್ಯಾಹೃತಂ ವ್ಯಾಹೃತ ಶ್ರೇಯ ಆಹುಹು ಅಂತ ಹೇಳ್ತಾನೆ ವಿದುರ. ಅಂದರೆ ಮಾತನಾಡೋದಕ್ಕಿಂತ ಮಾತನಾಡದೇ ಇರುವುದೇ ಒಳ್ಳೆಯದು ಅಂತ. ಮಾತು ಬೆಳ್ಳಿ ಮೌನ ಬಂಗಾರ ಅಂತಾರಲ್ಲ, ಮಾತನಾಡದೇ ಇರುವುದು ಇದು ಮೌನ. ಮಾತನಾಡದೇ ಇರುವುದು ಅಂದರೆ ಪರಮಾತ್ಮನ ಬಗ್ಗೆಯೂ ಮಾತಾಡಬಾರ್ದು ಅಂತ ಅರ್ಥ ಅಲ್ಲ. ಭಗವಂತನ ಲೀಲೆಗಳನ್ನು, ಮಹಿಮೆಗಳನ್ನು, ಅವನ ಗುಣಗಳನ್ನು ಅದನ್ನು ಮನನ ಮಾಡೋದು, ಅದು ನಿಜವಾದ ಮೌನ. ಇನ್ನು ಆತ್ಮವಿನಿಗ್ರಹ, ಮನಸ್ಸನ್ನು ಯಾವಾಗಲೂ ಪರಮಾತ್ಮನಲ್ಲಿ ಏಕಾಗ್ರಗೊಳಿಸುವಂಥದ್ದು. ನಾವೆಲ್ಲ ಮನಸ್ಸನ್ನು ಏಕಾಗ್ರಗೊಳಿಸಬೇಕು ಅಂತ ಕಣ್ಣು ಮುಚ್ಚುತ್ತೇವೆ. ಕಣ್ಣು ಮುಚ್ಚಿದಾಗ ನಮ್ಮ ಮನಸ್ಸಲ್ಲಿ ಸುಳಿದು ಬೇರೆಯೇ, ಭೌತಿಕವಾಗಿರ್ತಕ್ಕಂಥ ವಸ್ತುಗಳು ಸುಳಿತವೆ. ಆದರೆ ಸಾಧಕನಾದವನಿಗೆ ಭಗವಂತನ ಸುಂದರವಾಗಿರತಕ್ಕಂತಹ ರೂಪ ಮಾತ್ರ ಸುಳಿತದೆ. ಇದೆಲ್ಲ ಮಾನಸಿಕ ತಪಸ್ಸು, ಮಾನಸ ತಪಸ್ಸು. ಭಾವಸಂಶುದ್ಧಿ. ಭಾವಸಂಶುದ್ಧಿ ಅಂದರೆ ಸದ್ವಿಚಾರಗಳು, ಸದ್ವಿಚಾರ, ಒಳ್ಳೆಯ ವಿಚಾರ ಮಾಡುವಂಥದ್ದು, ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸುವಂಥದ್ದು. ಯಾವುದೇ ಅಭಿಪ್ರಾಯದಲ್ಲಿ ಯಾವ ದೋಷ ಇರಬಾರದು. ನಮ್ಮ ಯಾವುದೇ ವಿಚಾರ ಅಭಿಪ್ರಾಯಗಳಲ್ಲಿ ದೋಷ ಇಲ್ಲದೇ ಇರುವುದೇ ಭಾವಸಂಶುದ್ಧಿ. ಎಲ್ಲ ಗುಣಗಳು ರಾಯರಲ್ಲಿ ಇದ್ದದರಿಂದ ಅವರನ್ನು ತಪಸ್ಸುಗಳಂತ ಹೇಳ್ತಾರೆ. ಅದಕ್ಕೆ ದೇವಸ್ವಭಾವ ಅಂತ ಹೇಳಿದ್ದು. ರಾಯರನ್ನು ಅಪ್ಪಣ್ಣಾಚಾರ್ಯರು ದೇವಸ್ವಭಾವರು ಅಂತ ಹೇಳಿದ್ದು ಇದಕ್ಕೆ. ಈ ದೈವೀ ಗುಣಗಳೆಲ್ಲ ಅವರಲ್ಲಿ ಇದ್ದಾವೆ. ಆ ಕಾರಣಕ್ಕೆ ಅವರು ತಪಸ್ವಿಗಳಾಗಿದ್ದಾರೆ. ಇದು ತಪಸ್ಸು. ಈ ತಪಸ್ಸಿಗೆ ಇದು ಸಹ ದೈವಿ ಸಂಪತ್ತು ಅಂತ ಹೇಳ್ತಾ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.